ಆತ್ಮೀಯ ವೃತ್ತಿ ಬಾಂಧವರೇ, ಯೂಟ್ಯೂಬ್ ವೀಕ್ಷಕರೇ, Azad fitness club YouTube ಚಾನಲ್ಗೆ ನಿಮಗೆಲ್ಲರಿಗೂ ಕೂಡ ಹಾರ್ದಿಕವಾಗಿ ಸ್ವಾಗತವನ್ನು ಕೋರ್ತಾ, ಇವತ್ತಿನ ಈ ಒಂದು ವಿಡಿಯೋದಲ್ಲಿ ನಾವು ನಿರ್ದಿಷ್ಟವಾಗಿ ಪ್ರತಿಯೊಬ್ಬರ ಮೂಲ ವೇತನದಲ್ಲಿ ಎಷ್ಟು ಹೆಚ್ಚಳ ಆಗುತ್ತೆ, ಗ್ರಾಸ್ ಇನ್ಕಮಲ್ಲಿ ಒಟ್ಟಾರೆ ಇನ್ಕಮಲ್ಲಿ ಎಷ್ಟು ಹೆಚ್ಚಳ ಆಗುತ್ತೆ ಮತ್ತು ಎಷ್ಟು ಶೇಕಡ ಏಳನೇ ವೇತನ ಆಯೋಗದಿಂದಾಗಿ ಎಷ್ಟು ಶೇಕಡ ಭತ್ಯೆಯಲ್ಲಿ ಅವರಿಗೆ ಹೆಚ್ಚಳ ಆಗುತ್ತೆ ಅನ್ನೋದನ್ನು ತಿಳ್ಕೊಳ್ಳೋಣ. ಆದ್ಮೇಲೆ ನನ್ನ ಹಿಂದಿನ ವಿಡಿಯೋದಲ್ಲಿ ಅನೇಕರು ಕಮೆಂಟ್ ಮಾಡ್ತಾ ನನ್ನ ಮೂಲ ವೇತನ ಎಷ್ಟಿದೆ, ನನ್ನಲ್ಲಿ ಎಷ್ಟು ಹೆಚ್ಚಳ ಆಗುತ್ತೆ ಅಂತ ಕೇಳಿದ್ದಾರೆ. ಅವರೆಲ್ಲರಿಗೂ ಕೂಡ ಇವತ್ತಿನ ವಿಡಿಯೋದಲ್ಲಿ ಸ್ಪಷ್ಟವಾಗಿ ನಿಮ್ಮ ನಿಮ್ಮ ವೇತನದಲ್ಲಿ ಎಷ್ಟು ಹೆಚ್ಚಳ ಆಗುತ್ತೆ ಅನ್ನೋದನ್ನು ಈ ಒಂದು ಚಾರ್ಟ್ ಮೂಲಕ ನಿಮಗೆ ವಿವರಿಸಲಿಕ್ಕಿದ್ದೇನೆ ಮತ್ತು ವಿಶ್ಲೇಷಣೆ ಮಾಡಲಿಕ್ಕಿದ್ದೇನೆ. ಆತ್ಮೀಯರೇ, ನೀವಿಲ್ಲಿ ಕಾಣ್ತಾ ಇದ್ದೀರಿ, ಎಡಭಾಗದಲ್ಲಿ ಪ್ರಥಮ ಕಾಲಮ್ ಏನಿದೆ ಕ್ರಮ ಸಂಖ್ಯೆ ಇದೆ, ಎರಡನೇ ಕಾಲಮ್ ಏನಿದೆ ನಿಮ್ಮ ದಿನಾಂಕ ಒಂದು ಏಳು ಎರಡು ಸಾವಿರದ ಇಪ್ಪತ್ತ ಎರಡರಲ್ಲಿದ್ದಂತೆ ನೌಕರನ ಮೂಲ ವೇತನ ಅಂತ ಇದೆ. ಈಗ ಉದಾಹರಣೆಗೆ ನಾನಿಲ್ಲಿ ತಗೊಳ್ತೇನೆ, ಸೀರಿಯಲ್ ನಂಬರ್ ಫಿಫ್ಟಿಯಲ್ಲಿ ಐವತ್ತಲ್ಲಿರುವಂತಹ ಒಬ್ಬ ವ್ಯಕ್ತಿ, ಸೀರಿಯಲ್ ನಂಬರ್ ಇಲ್ಲಿ ಕಾಣ್ತಾ ಇದ್ದೀರಿ ನೀವು, ಐವತ್ತರಲ್ಲಿ ಅವನ ಈಗಿನ ಏನು ವೇತನ ಏನಿದೆ, ಮೂಲ ವೇತನ ಇದೆ, ಅದು ಐವತ್ತೈದು ಸಾವಿರದ ಮುನ್ನೂರ ಐವತ್ತು ಇದೆ ಅಂತ ಭಾವಿಸಿಕೊಳ್ಳಿ. ಈಗ ಅಂದರೆ ಅವನು ಜನವರಿಯಲ್ಲಿ ಎರಡು ಸಾವಿರದ ಇಪ್ಪತ್ತ ನಾಲ್ಕರಲ್ಲಿ ಅವನ ಮೂಲ ವೇತನ ಏನಿದೆ ಅದು ಐವತ್ತೈದು ಸಾವಿರದ ಮುನ್ನೂರ ಐವತ್ತಾದರೆ, ನಾವಿಲ್ಲಿ ನೋಡಬೇಕಾಗಿರೋದು ಐವತ್ತನೇ ಕಾಲಮಲ್ಲಿ ಅವನ ಭತ್ಯೆಗಳು ಎಷ್ಟಾಗುತ್ತೆ, ಅವನ ಏನು ಒಟ್ಟಾರೆ ಅವನ ವೇತನ ಎಷ್ಟಾಗುತ್ತೆ ಅಂತ ನೋಡಬಾರ್ದು. ಬದಲಾಗಿ ನಾವು ಎರಡು ಇನ್ಕ್ರಿಮೆಂಟನ್ನು ಹಿಂದ್ಗಡೆ ಹೋಗಬೇಕಾಗತ್ತೆ. ಯಾಕಂದರೆ ಇಲ್ಲಿ ಹೇಳಿರುವಂಥದ್ದು ಏನಂದರೆ ಒಂದು ಏಳು ಎರಡು ಸಾವಿರದ ಇಪ್ಪತ್ತೆರಡಕ್ಕೆ ಇದ್ದಂತೆ ಅಂತ. ಅವನು ಒಂದು ಏಳು ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಸೀರಿಯಲ್ ನಂಬರ್ ಐವತ್ತನ ವ್ಯಕ್ತಿಯ ಈಗಿನ ವೇತನ ಐವತ್ತೈದು ಸಾವಿರದ ಮುನ್ನೂರ ಐವತ್ತು ಆಗಿದ್ದಿದ್ರೆ ಅವನು ಆ ಒಂದು ಸಂದರ್ಭದಲ್ಲಿ ಅಂದರೆ ಈ ಜೂ ಜುಲೈ ಎರಡು ಸಾವಿರದ ಇಪ್ಪತ್ತ ಎರಡಕ್ಕೆ ಅವನ ಮೂಲ ವೇತನ ಏನಿದೆ ಅದು ಐವತ್ತೆರಡು ಸಾವಿರದ ಆರುನೂರ ಐವತ್ತು ಆಗಿತ್ತು. ಹಾಗಾದರೆ ಆ ಒಬ್ಬ ವ್ಯಕ್ತಿ ಐವತ್ತೆರಡು ಸಾವಿರದ ಆರುನೂರ ಐವತ್ತರಲ್ಲಿ ನೋಡಬೇಕು ಅವನ ವೇತನ ಎಷ್ಟಾಗುತ್ತೆ ಅಂತ. ಇಲ್ಲಿ ಸೀರಿಯಲ್ ನಂಬರ್ ಫೋರ್ಟಿ ಏಯ್ಟನ್ನು ಅವನು ಫಾಲೋ ಮಾಡಬೇಕು. ಸರಿ, ಈಗ ಅವನ ಮೂಲ ವೇತನ ಆ ಸಂದರ್ಭದಲ್ಲಿ ಐವತ್ತೆರಡು ಸಾವಿರದ ಆರುನೂರ ಐವತ್ತಿತ್ತು. ಈಗ ಏಳನೇ ವೇತನ ಆಯೋಗದಲ್ಲಿ ಒಂದು ಜುಲೈ ಎರಡು ಸಾವಿರದ ಇಪ್ಪತ್ತೆರಡಕ್ಕೆ ಇದ್ದಂತೆ ತುಟ್ಟಿ ಭತ್ಯೆ ಮೂವತ್ತ ಒಂದು ಶೇಕಡವನ್ನು ಮರ್ಜ್ ಮಾಡಿದ್ದಾರೆ. ಆ ಒಂದು ಮೂವತ್ತೊಂದು ಶೇಕಡ ಅಂದರೆ ಹದಿನಾರು ಸಾವಿರದ ಮುನ್ನೂರ ಇಪ್ಪತ್ತೆರಡು ಆಯಿತು. ಅದರ ಜೊತೆಯಲ್ಲಿ ಇಪ್ಪತ್ತೇಳು ಪಾಯಿಂಟ್ ಐದು ಸೊನ್ನೆ ಪರ್ಸೆಂಟಷ್ಟು ಫಿಟ್ಮೆಂಟನ್ನು ಕೊಟ್ಟಿದ್ದಾರೆ, ಹದಿನಾಲ್ಕು ಸಾವಿರದ ನಾನ್ನೂರ ಎಪ್ಪತ್ತೊಂಬತ್ತು ರೂಪಾಯಿ ಆಯಿತು. ಇದನ್ನು ಮೂರನ್ನು ಸೇರಿಸಿದಾಗ ಅ ಬಿ ಸಿ ಅಂದರೆ ಮೂಲ ವೇತನ, ತುಟ್ಟಿ ಭತ್ಯೆ ಮೂವತ್ತೊಂದು ಶೇಕಡ, ಇಪ್ಪತ್ತೇಳು ಪಾಯಿಂಟ್ ಐದು ಸೊನ್ನೆ ಶೇಕಡ ಫಿಟ್ಮೆಂಟ್, ಇದು ಮೂರನ್ನು ಸೇರಿಸಿದಾಗ ಈಗ ಅವನ ಏನು ಮೂಲ ವೇತನ ಇದೆ ಅದು ಎಂಬತ್ತ್ಮೂರು ಸಾವಿರದ ನಾನ್ನೂರ ಐವತ್ತೊಂದು ಆಗುತ್ತೆ. ಇದನ್ನು ಮೂಲ ವೇತನ ನಿಗದಿಪಡಿಸುವಂತಹ ಸಂದರ್ಭದಲ್ಲಿ ಅದನ್ನು ರೌಂಡ್ ಅಪ್ ಮಾಡುವಾಗ ಎಂಬತ್ತ್ಮೂರು ಸಾವಿರದ ಏಳ್ನೂರು ಅವನ ಮೂಲ ವೇತನ ಆಗುತ್ತೆ. ಇಲ್ಲಿ ನಾವು ಕಾಣ್ತಾ ಇರುವಂಥದ್ದು ಐವತ್ತ ಐದು ಸಾವಿರದ ಮುನ್ನೂರ ಐವತ್ತು ಈಗ ಅಂದರೆ ಜನವರಿ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ಇದ್ದಂತಹ ವ್ಯಕ್ತಿ ಒಂದು ಜುಲೈ ಎರಡು ಸಾವಿರದ ಇಪ್ಪತ್ತೆರಡಕ್ಕೆ ಅವನ ಮೂಲ ವೇತನ ಐವತ್ತೆರಡು ಸಾವಿರದ ಆರುನೂರ ಐವತ್ತಾಗಿತ್ತು. ಅವನ ಈಗಿನ ಅಂದರೆ ಪರಿಷ್ಕೃತ ವೇತನ ಶ್ರೇಣಿಯಲ್ಲಿ ಅವನ ಮೂಲ ವೇತನ ಅನ್ನುವಂಥದ್ದು ಎಂಬತ್ತ್ಮೂರು ಸಾವಿರದ ಏಳ್ನೂರಕ್ಕೆ ನಿಗದಿ ಆಗುತ್ತೆ. ನೆಕ್ಸ್ಟ್ ಅದರ ಜೊತೆ ಬೇರೆ ಯಾವ ಯಾವ ಭತ್ಯೆಗಳಿವೆ? ಒಂದು ಒಂದು ಎರಡು ಸಾವಿರದ ಇಪ್ಪತ್ತ್ನಾಲ್ಕಕ್ಕೆ ಅವನ ತುಟ್ಟಿ ಭತ್ಯೆ ಅನ್ನುವಂಥದ್ದು ನನ್ನ ಹಿಂದಿನ ವಿಡಿಯೋದಲ್ಲಿ ನಾನು ಎಂಟು ಅಂತ ವಿವರಿಸಿದ್ದೇನೆ, ಬಟ್ ಇಲ್ಲಿ ಎಂಟು ಪಾಯಿಂಟ್ ಐದು ಅಂತ ಹೇಳಿದ್ದಾರೆ. ಅದನ್ನು ಸರಿಯಾಗಿ ಭಾಗಿಸಿ ನೋಡಿದಾಗ ಎಂಟು ಪಾಯಿಂಟ್ ಮೂರು ಅಂತ ಬರುತ್ತೆ. ಅದನ್ನು ಎಂಟು ಪಾಯಿಂಟ್ ಮೂರು ಅಂತ ತಗೊಳ್ಬೋದು ಅಥವಾ ಎಂಟು ಪಾಯಿಂಟ್ ಐದು ಅಂತ ತಗೊಳ್ಬೋದು. ಒಂದು ವೇಳೆ ಎಂಟು ಪಾಯಿಂಟ್ ಐದು ಶೇಕಡ ಅಷ್ಟು ಅಂತ ತಗೊಂಡ್ರೆ ಅದು ಏಳು ಸಾವಿರದ ನೂರ ಹದಿನೈದು ರೂಪಾಯಿ ಆಗುತ್ತೆ ತುಟ್ಟಿ ಭತ್ಯೆ ಡಿ ಎ. ಮನೆ ಬಾಡಿಗೆ ಭತ್ಯೆ ಏನಿದೆ ಅದು ಆರು ಸಾವಿರದ ಇನ್ನೂರ ಎಪ್ಪತ್ತೆಂಟು ರೂಪಾಯಿ ಆಗುತ್ತೆ, ಏಳು ಪಾಯಿಂಟ್ ಐದು ಶೇಕಡದಷ್ಟು, ಅಂದರೆ ಸಿ ವಲಯದಲ್ಲಿ ವಾಸಿಸುವಂತಹ ಸರ್ಕಾರಿ ನೌಕರರಿಗೆ. ಅದರ ಜೊತೆಯಲ್ಲಿ ಇದನ್ನು ಹಿಂದಿನ ವಿಡಿಯೋದಲ್ಲಿ ನಾನು ತಿಳಿಸಿಲ್ಲ, ಮೆಡಿಕಲ್ ಅಲವೆನ್ಸ್ ಅದು ಐನೂರು ರೂಪಾಯಿ, ಮೆಡಿಕಲ್ ಅಲವೆನ್ಸ್ ಇನ್ನೂರು ರೂಪಾಯಿ ಇದ್ದದನ್ನು ಐನೂರು ರೂಪಾಯಿ ಮಾಡಿದ್ದಾರೆ, ಮುನ್ನೂರು ರೂಪಾಯಿನ ಜಾಸ್ತಿ ಮಾಡಿದ್ದಾರೆ. ಸೊ ಇದಿಷ್ಟನ್ನು ಸೇರಿಸಿದರೆ, ಇದು I R ನಾನು ಮತ್ತೆ ಬರೆದಿರುವಂಥದ್ದು, ಅದನ್ನು ಈಗ ಸೇರಿಸ್ಲಿಕ್ಕೆ ಹೋಗೋದು ಬೇಡ. ಇದಿಷ್ಟನ್ನು ಸೇರಿಸಿದರೆ ಈಗ ಏಳನೇ ವೇತನ ಆಯೋಗದಂತೆ ದಿನಾಂಕ ಒಂದು ಒಂದು ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಆ ಒಂದು ವ್ಯಕ್ತಿಯ ಒಟ್ಟು ವೇತನ ಅನ್ನುವಂಥದ್ದು ತೊಂಬತ್ತೇಳು ಸಾವಿರದ ಐನೂರ ತೊಂಬತ್ತ್ಮೂರು ಆಗುತ್ತೆ. ಇದು ಗ್ರಾಸ್ ಇನ್ಕಮ್. ಇಲ್ಲಿ ನೀವು ಕಾಣ್ತಾ ಇರುವಂಥದ್ದು ಗ್ರಾಸ್ ಇನ್ಕಮ್ ಅನ್ನುವಂಥದ್ದು ತೊಂಬತ್ತೇಳು ಸಾವಿರದ ಐನೂರ ತೊಂಬತ್ತ್ಮೂರು ರೂಪಾಯಿ ಆಗುತ್ತೆ. ನೆಕ್ಸ್ಟ್ ಆರನೇ ವೇತನ ಆಯೋಗದಂತೆ ಒಂದು ವೇಳೆ ವೇತನ ಆಯೋಗ ಬರದೇ ಇದ್ದಿದ್ದರೆ, I R ಕೊಡದೇ ಇದ್ದಿದ್ದರೆ ಅವನ ವೇತನ ಅನ್ನುವಂಥದ್ದು ಎಪ್ಪತ್ತೊಂಬತ್ತು ಸಾವಿರದ ನಾನ್ನೂರ ಮೂವತ್ತೆಂಟು ಇತ್ತು. ಇಲ್ಲಿ ಅವರು ಹೇಳಿರುವಂಥದ್ದು ವೇತನದಲ್ಲಿ ಉಂಟಾದ ಹೆಚ್ಚಳ ಅನ್ನುವಂಥದ್ದು ಹದಿನೆಂಟು ಸಾವಿರದ ನೂರ ಐವತ್ತೈದು ಅಂತ ಹೇಳಿದ್ದಾರೆ. ಇದು ಒಟ್ಟಾರೆಯಾಗಿ ಹೆಚ್ಚಳವಾಗಿರುವಂಥದ್ದು. I R, ಮಧ್ಯಂತರ ಪರಿಹಾರ ಮತ್ತು ಈಗ ವೇತನ ಆಯೋಗದಿಂದ ಶಿಫಾರಸ್ಸಿನಿಂದ ಒಂದು ವೇಳೆ ಶಿಫಾರಸ್ಸು ಅದು ಅನುಮೋದನೆ ಆದರೆ, ಅನುಷ್ಠಾನ ಆದರೆ ಅವನಲ್ಲಿ ಹದಿನೆಂಟು ಸಾವಿರದ ನೂರ ಐವತ್ತೈದು ರೂಪಾಯಿ ಜಾಸ್ತಿ ಆಗುತ್ತೆ ಅಂತ ಹೇಳಿದ್ದಾರೆ. ಹಾಗಾದರೆ ಈಗ ನಮಗೆ ವ್ಯತ್ಯಾಸ ಅಷ್ಟು ಕಂಡು ಬರುತ್ತಾ ಅಂತ ಕೇಳ್ಬೋದು ನೀವು. ನಾವು ಈ ಹಿಂದೆ ಸುಮಾರು ಐದಾರು ತಿಂಗಳಿನಿಂದ ಏನು ವೇತನ ತಗೊಳ್ತಾ ಬಂದಿದ್ದೇವೆ, ಅದರಿಂದ ನಮ್ಮ ವೇತನದಲ್ಲಿ ಹದಿನೆಂಟು ಸಾವಿರದ ನೂರ ಐವತ್ತೈದು ರೂಪಾಯಿ ವ್ಯತ್ಯಾಸ ಆಗುತ್ತಾ ಅನ್ನುವಂಥ ಪ್ರಶ್ನೆಯನ್ನು ಕೇಳಬಹುದು. ಆತ್ಮೀಯರೇ, ಅಷ್ಟು ವ್ಯತ್ಯಾಸ ಆಗಲ್ಲ. ಯಾಕೆ ಅನ್ನೋದನ್ನು ನಾನಿದೀಗ ತಿಳಿಸ್ತೇನೆ. ಇಲ್ಲಿ ನೀವು ಕಾಣ್ತಾ ಇದ್ದೀರಿ ಏನು ಹದಿನೆಂಟು ಸಾವಿರದ ನೂರ ಐವತ್ತೈದು ಏನಿದೆ ಆ ಮೊತ್ತ ಏನಿದೆ ಏನು ಕಾಣ್ತಾ ಇದ್ದೀರಿ, ಈ ಮೊತ್ತ ಅನ್ನುವಂಥದ್ದು ಐ ಆರನ್ನು ಕೊಡುವ ಮೊದಲು ಅಥವಾ ಕೊಡದೇ ಇದ್ದಿದ್ದರೆ ಜಾಸ್ತಿ ಆಗುತ್ತಿದ್ದಂತಹ ಮೊತ್ತವಾಗಿದೆ. ಆದ್ದರಿಂದಾಗಿ ನಾವು ಇದರಿಂದ ಐ ಆರನ್ನು ಮೈನಸ್ ಮಾಡಿದರೆ, ಮಧ್ಯಂತರ ಪರಿಹಾರವನ್ನು ನಾವು ಇದರಿಂದ ಮೈನಸ್ ಮಾಡಿದರೆ, ಈ ಮಧ್ಯಂತರ ಪರಿಹಾರ ಇದರಲ್ಲಿ ಒಂಬತ್ತು ಸಾವಿರದ ನಾನ್ನೂರ ಹತ್ತು ರೂಪಾಯಿ ಮಧ್ಯಂತರ ಪರಿಹಾರ ಇದೆ. ಅದನ್ನು ನೀವು ಈ ಕೆಳಗಿನ ಕಾಲಮಲ್ಲಿ ಕಾಣ್ತೀರಿ, ಒಂಬತ್ತು ಸಾವಿರದ ನಾನ್ನೂರ ಹತ್ತು ರೂಪಾಯಿ ಅಂದರೆ ಹದಿನೇಳು ಶೇಕಡದಷ್ಟು ಮಧ್ಯಂತರ ಪರಿಹಾರ ಕೊಟ್ಟಿದ್ದರು. ಆ ಪ್ರಕಾರ ಒಂಬತ್ತು ಸಾವಿರದ ನಾನ್ನೂರ ಹತ್ತು ರೂಪಾಯಿ ಆಯಿತು. ಅದಾದ ಮೇಲೆ ಇದೀಗ ಶಿಫಾರಸು ಮಾಡಿರುವ ಪ್ರಕಾರ ಮತ್ತೆ ಜಾಸ್ತಿ ಆಗಿರುವಂತಹ ಮೊತ್ತ ಏನಿದೆ ಅದು ಎಂಟು ಸಾವಿರದ ಏಳ್ನೂರ ನಲವತ್ತೈದು ರೂಪಾಯಿ. ಇಲ್ಲಿ ನೀವು ಕಾಣ್ತಾ ಇದ್ದೀರಿ ಕೊನೆಯ ಕಾಲಮಲ್ಲಿ ಎಂಟು ಸಾವಿರದ ಏಳ್ನೂರ ನಲವತ್ತೈದು ರೂಪಾಯಿ. ಇದೆರಡು ಸೇರಿದಾಗ ಹದಿನೆಂಟು ಸಾವಿರದ ನೂರೈವತ್ತೈದು ರೂಪಾಯಿ ಏನಿದೆ ಅಷ್ಟು ಜಾಸ್ತಿ ಆಗುತ್ತೆ. ಹಾಗಾದರೆ ಎಷ್ಟು ಶೇಕಡ ಜಾಸ್ತಿ ಆಯಿತು ಅದನ್ನು ನೋಡಲಿಕ್ಕೆ ಹೋದರೆ ನಾವಿಲ್ಲಿ ಕಾಣ್ತಾ ಇರುವ ಪ್ರಕಾರ ಹದಿನೈದು ಬಿಂದು ಎಂಟು ಶೇಕಡದಷ್ಟು ಈಗ ನಮ್ಮ ವೇತನದಲ್ಲಿ ಜಾಸ್ತಿ ಆಗಿದೆ. ಅಂದರೆ ಈ ಒಂದು ವೇತನ ಆಯೋಗದ ಅನುಷ್ಠಾನ ಆದರೆ ವೇತನ ಆಯೋಗದ ಅನುಷ್ಠಾನದಿಂದ ಎಂಟು ಸಾವಿರದ ಏಳ್ನೂರ ನಲವತ್ತೈದು ರೂಪಾಯಿ ಅಂದರೆ ಹದಿನೈದು ಪಾಯಿಂಟ್ ಎಂಟು ಶೇಕಡ ಸ್ಯಾಲ್ರಿಯಲ್ಲಿ ಹೈಕ್ ಆದಾಗೆ ಆಗುತ್ತೆ. I ಆರಲ್ಲಿ I R ಕೊಟ್ಟಂಥ ಸಂದರ್ಭದಲ್ಲಿ ಹದಿನೇಳು ಶೇಕಡದಷ್ಟು ನಮ್ಮ ವೇತನದಲ್ಲಿ ಹೆಚ್ಚಳ ಆಗಿದೆ. ಒಟ್ಟಾರೆ ನಮ್ಮ ವೇತನದಲ್ಲಿ ಮೂವತ್ತೆರಡು ಪಾಯಿಂಟ್ ಐದು ಶೇಕಡದಷ್ಟು ಸ್ಯಾಲ್ರಿ, ನಮ್ಮ ಒಟ್ಟು ಸ್ಯಾಲರಿ ಏನಿದೆ ಅದು ಒಟ್ಟು ವೇತನ ಏನಿದೆ ಅದರಲ್ಲಿ ಜಾಸ್ತಿ ಆದಾಗೆ ಆಗುತ್ತೆ. ಇದು ಒಟ್ಟು ವೇತನದಲ್ಲಾಗಿರುವಂತಹ ಹೈಕ್ ಆಗಿದೆ. ಸೊ ಇದಿಷ್ಟು ನಿಮ್ಮ ವೇತನವನ್ನು ಒಟ್ಟಾರೆಯಾಗಿ ಕಂಡುಹಿಡಿಯುವಂತಹ ವಿಧಾನ. ಇಲ್ಲಿ ನೀವು ಗಮನಿಸಬೇಕು, ಎಲ್ಲ ಮೂಲ ವೇತನವನ್ನು ಎಡಭಾಗದಲ್ಲಿ ಕೊಟ್ಟಿದ್ದಾರೆ. ಆ ಪ್ರಕಾರ ನಿಮ್ಮ ವೇತನದಲ್ಲಿ ಎಷ್ಟು ಜಾಸ್ತಿ ಆಗುತ್ತೆ ಅನ್ನೋದನ್ನು ನೀವಿಲ್ಲಿ ಸರಳವಾಗಿ ಸುಲಭವಾಗಿ ಕಂಡುಹಿಡಿಬಹುದು. ಯಾರೆಲ್ಲ ಈ ಈ ಒಂದು ವಿಡಿಯೋವನ್ನು ನೋಡ್ತಾ ಇದ್ದೀರಿ, ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಇನ್ನಷ್ಟು ಈ ಒಂದು ವಿಷಯದ ಕುರಿತು ತಿಳ್ಕೊಳ್ಳಿಕ್ಕಾಗತ್ತೆ ಅಂತ ಹೇಳ್ತಾ ಎಲ್ಲರಿಗೂ ಕೂಡ ಇನ್ನೊಮ್ಮೆ ಕೃತಜ್ಞತೆಯನ್ನು ಸಲ್ಲಿಸ್ತಾ ಇವತ್ತಿನ ಒಂದು ವಿಡಿಯೋವನ್ನು ಮುಕ್ತಾಯಗೊಳಿಸ್ತಾ ಇದ್ದೇನೆ. ಧನ್ಯವಾದಗಳು. Thank you.